ಇಡೀ ಸಹಕಾರ ಕ್ಷೇತ್ರ ಅಂತಂದ್ರೆ ಅದು ಬೇರೆ ಬೇರೆ ಆಯಾಮಗಳನ್ನ ಹೊಂದಿರತಕ್ಕಂಥ ಸಹಕಾರ ಕ್ಷೇತ್ರ. ಈ ಸಹಕಾರ ಕ್ಷೇತ್ರದ ಒಟ್ಟಾರೆ ಒಂದಷ್ಟು ಸಮಗ್ರವಾದಂಥ ಬದಲಾವಣೆಗಳ ಅವಶ್ಯಕತೆ ಇದೆ. ಇವತ್ತು ಇದನ್ನ ಬಹುಶಃ ಒನ್ ಅವರ್ ಎರಡು ಅವರ್ ಬೇಕಾದ್ರೂ ಸುದೀರ್ಘವಾಗಿ ಎಳೆ ಎಳೆಯಾಗಿ ಪ್ರತಿಯೊಂದನ್ನು ಬಿಚ್ಚಿಟ್ಟು ಮಾತಾಡುವಂಥದ್ದು ಪ್ರಮೇಯ ನಿಜಕ್ಕೂ ಅತಿ ಜರೂರಾಗಿದೆ. ಆದರೆ ಸಮಯದ ಅಭಾವ, ಈಗಾಗಲೇ ವೇದಿಕೆ ಮೇಲಿರ್ತಕ್ಕಂಥ ಹಿರಿಯರು ಹಿರಿಯ ಅಧಿಕಾರಿಗಳಾಗಿ ಸೇವೆಯನ್ನು ಸಲ್ಲಿಸಿ ರಿಟೈರ್ಡ್ ಆದಂಥವ್ರು, ಸೊ ಮುಂದೆ ಕೂತಿರ್ತಕ್ಕಂಥವ್ರು ಅಷ್ಟೇ, ಎಲ್ಲ ಪ್ರಗತಿಪರವಾಗಿ ಯೋಚನೆ ಮಾಡುವಂಥ ಎಲ್ಲ ಹಿರಿಯ ಸಹಕಾರಿಗಳೇ ತಾವು ಇದ್ದೀರಿ. ಹಾಗಾಗಿ ನಾನು ಒಟ್ಟಾರೆಯಾಗಿ ಹೇಳ್ತಕ್ಕಂಥದ್ದು ನಮ್ಮ ಸ್ಟ್ಯಾಚ್ಯುಟರಿ ಬಾಡಿಗಳೇನಿದಾವೆ ಅಂದರೆ, ನಾನು ಒಂದು ಕಡೆ ಸಹಕಾರ ಇಲಾಖೆಯನ್ನ ಪಕ್ಕಕ್ಕಿಟ್ಟು ಇವತ್ತು ಅದು ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಫೆಡರೇಷನ್ ಇರ್ಬೋದು, ಸ್ಟೇಟ್ ಕೋಆಪರೇಟಿವ್ ಫೆಡರೇಷನ್ ಇರ್ಬೋದು, ಮತ್ತೆ ನಮ್ಮ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಗಳ ಫೆಡರೇಷನ್ ಇರ್ಬೋದು, ಈ ಥರ ಫೆಡರೇಷನ್ಗಳು ಸಹ ಇವತ್ತು ನಮ್ಮ ಹಿರಿಯರು ಮಾತಾಡ್ತಾ ಅವರ ಬೇಗುದಿಯನ್ನ ತುಂಬಾ ಸೂಚ್ಯವಾಗಿ ತಿಳಿಸಿದ್ರು. ಅವ್ರು ಇನ್ನೂ ಬಹುಶಃ ಬಿಟ್ಟಿದ್ರೆ ಒಂದಷ್ಟು ಬೇರೆ ಬೇರೆ ವಿಷಯಗಳನ್ನೆಲ್ಲ ನಾನು ಮುಕ್ತವಾಗಿ ಮಾತಾಡುವಂತ ಮಾತಾಡ್ತಾ ಇದ್ರೋ ಏನೋ ಗೊತ್ತಿಲ್ಲ. ಇಲ್ಲಿ ಒಬ್ರು ಹಿರಿಯರು ಸಹ ಮಾತಾಡಿದ್ದನ್ನ ನಾನು ಆಲಿಸಿದೆ. ಹಾಗಾಗಿ ಇವತ್ತು ಒಂದು ಸಮಗ್ರ ಬದಲಾವಣೆ ಆಗಬೇಕು ಅಂತಂದ್ರೆ ಕೇವಲ ಇದು ಎಲ್ಲ ಒಂದು ಕೇಂದ್ರ ಸರ್ಕಾರವಾಗಲಿ ರಾಜ್ಯ ಸರ್ಕಾರವಾಗಲಿ ಅಥವಾ ಬೇರೆ ಬೇರೆ ಸಹಕಾರ ಇಲಾಖೆ ಮಾಡ್ತದೆ ಅನ್ನುವಂಥದ್ದನ್ನ ನಾವು ಆಲೋಚನೆ ಮಾಡೋದಕ್ಕಿಂತ ನಾವು ಇವತ್ತು ವಿಶೇಷವಾಗಿ ಕರ್ನಾಟಕ ಪ್ರಗತಿಪರ ಸಹಕಾರಿಗಳ ವೇದಿಕೆ ಅನ್ನುವಂಥದ್ದು ಏನು ಇವತ್ತು ತನ್ನ ಆ, ಕಾರ್ಯಕ್ಷೇತ್ರವನ್ನ ಇಡೀ ರಾಜ್ಯಾದ್ಯಂತ ಆ, ವಿಸ್ತರಣೆ ಮಾಡಿಕೊಂಡು ಮಾಡ್ತಾ ಇದೆ. ಇಂಥ ವೇದಿಕೆಗಳು, ನೋಂದಣಿಯಾಗಿರ್ತಕ್ಕಂಥ ಇಂಥ ವೇದಿಕೆಗಳು ಇಡೀ ಸಹಕಾರ ಕ್ಷೇತ್ರದ ಧ್ವನಿಯಾಗಿ ಕೆಲಸ ಮಾಡುವಂಥ ಕೆಲಸವನ್ನ ಮಾಡಬೇಕಾಗಿದೆ. ಇಲ್ಲಿ ಪ್ರಗತಿಪರವಾಗಿ ಆಲೋಚನೆ ಮಾಡುವಂಥದ್ದು, ಒಂದಷ್ಟು ತುಂಬಾ ಡ್ಯಾಶಿಂಗ್ ಆಗಿ ನುಗ್ಗುವಂತ ನಮ್ಮ ಹಿರಿಯರು ಮಾತಾಡುವಾಗ್ಲೂ ಅದ ಅದನ್ನೇ ಮಾತಾಡಿದ್ರು ಅಂತ ನಾನು ಭಾವಿಸಿದ್ದೇನೆ. ಆ ರೀತಿಯಲ್ಲಿ ಒಂದಷ್ಟು ಆ, ಆ, ಬಿಸಿ ರಕ್ತದ ತರುಣರನ್ನು ಸಹ ನಿಮ್ಮ ಹಿರಿಯರು ಇರಬೇಕು. ಹಿರಿಯರ ಜೊತೆಗೆ ಒಂದಷ್ಟು ಆ, ಯ- ಯುವಶಕ್ತಿಯನ್ನು ಸಹ ಒಂದು ಸಮ್ಮಿಲನ ಮಾಡಿಕೊಂಡು ಇಂಥ ಪ್ರಗತಿಪರ ಆ, ವೇದಿಕೆಗಳು ಆ, ಇಡೀ ಸಮಗ್ರ ಸಹಕಾರ ಕ್ಷೇತ್ರದ ಬಗ್ಗೆ ಆ, ಆಲೋಚನೆಯನ್ನ ಮಾಡುವಂಥದ್ದು. ನಮ್ಮಲ್ಲಿ ಸಮಸ್ಯೆಗಳು ಸಾಕಷ್ಟಿದೆ. ಬೇ- ಬೇರೆ ಬೇರೆ ಇವತ್ತು ಕ್ರೆಡಿಟ್ ಸೊಸೈಟಿಗಳು ತಗೊಂಡ್ರೆ ಅದರದೇ ಆದಂತ ಒಂದಷ್ಟು ಸಮಸ್ಯೆಗಳಿದಾವೆ. ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ಗಳು ತಗೊಂಡ್ರೆ ಅದರದೇ ಆದಂತ ಒಂದಷ್ಟು ಬೇರೆ ಬೇರೆ ಸಮಸ್ಯೆಗಳಿದಾವೆ. ಬೇರೆ ಬೇರೆ ಕ್ಷೇತ್ರಗಳನ್ನ ನಾವು ಸಹಕಾರ ಕ್ಷೇತ್ರದಲ್ಲಿ ಬೇರೆ ಬೇರೆ ಕ್ಷೇತ್ರಗಳನ್ನ ತಗೊಂಡಾಗ ಅದರದೇ ಆದಂತ ಬೇ ಸಾಕಷ್ಟು ಸಮಸ್ಯೆಗಳಿದಾವೆ. ಇವೆಲ್ಲಕ್ಕೂ ಯಾವುದೋ ಒಂದು ಮದರ್ ಟ್ರೀ ಆಗಿ ಆ, ಇವತ್ತು ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರ ಆ, ಮಾತ್ರ ಇದಕ್ಕೆ ಆ, ಸ್ಪಂದನೆ ಮಾಡ್ತದೆ. ಮತ್ತೆ ಈ, ಅದರಿಂದನೇ ನಮಗೆ ಎಲ್ಲಾ ರೀತಿಯ ಆ, ಸಂಕಷ್ಟಗಳು ಪರಿಹಾರ ಆಗ್ತದೆ ಅಥವಾ ನಮ್ಮ ಸಮಸ್ಯೆಗಳು ಪರಿಹಾರ ಆಗ್ತದೆ ಅನ್ನುವಂಥದ್ದನ್ನ ಆ, ಭ್ರಮೆಯಲ್ಲಿ ಇರಬಾರ್ದು ಅಂತ ನಾನಾದ್ರೂ ಆ, ಭಾವಿಸಿದ್ದೇನೆ.
ಆ, ಇದು ಮ- ಏನಂದ್ರೆ ಸಹಕಾರ ವೇದಿಕೆಯ ಉಪಾಧ್ಯಕ್ಷ ಮಾತಾಡ್ತಾ ಇದ್ದೀನಿ. ಆಮೇಲೆ ಇವತ್ತಿನ ದಿವಸ ಏನೊಂದು ಪುಸ್ತಕ ನಾವು ರಿಲೀಸ್ ಮಾಡಿದ್ದೇವೆ, ಅದನ್ನು ಬಸವೇಗೌಡರು ಬರೆದಿದ್ದಾರೆ. ಅವ್ರು ನಮ್ಮ ಅಧ್ಯಕ್ಷರು ಸಹ ಹೌದು. ಆಮೇಲೆ ಆ, ಕರ್ನಾಟಕದ ಸಹಕಾರ ಒಡಲ ಕೂಗು ಈ ಒಂದು ಪುಸ್ತಕವನ್ನು ಇವತ್ತು ಬೆಳಗ್ಗೆ ನಾವು ಆ, ಏನಂದರೆ ಅನಾವರಣಗೊಳಿಸಿದ್ದೇವೆ. ಇದು ಸಹಕಾರ ಕ್ಷೇತ್ರದಲ್ಲಿ ಅವರು ಏನು ಅಧ್ಯಯನ ಮಾಡಿದ್ದಾರೆ, ಅವ್ರ ಸಂಕಲನಗಳನ್ನ ಬೇಕಾದಷ್ಟು ಪತ್ರಿಕೆಗೆ ಬರೆದಿದ್ರು. ಅಧ್ಯಯನ ಮಾಡಿ ಬರೆದಂಥ ಕೆಲವು ವಿಷಯಗಳು ಈ ಪುಸ್ತಕದಲ್ಲಿದೆ. ತುಂಬ ಉಪಯುಕ್ತವಾದ ಪುಸ್ತಕ. ಆಮೇಲೆ ಮೇಲತ್ತು ಭಾಳಷ್ಟು ವಿಷಯಗಳನ್ನ ಇದು ಒಳಗೊಂಡಿದೆ. ಸೊ ಇದು ನಮ್ಮ ಸಹಕಾರ ಕ್ಷೇತ್ರದ ಯುವಕರಿಗೆ ಮತ್ತು ಎಲ್ಲ ಒಂದು ಕಾರ್ಯಕರ್ತರಿಗೆ ಇದು ಲಾಭ ಆಗ್ತದೆ. ಸಂಘ ಸಂಸ್ಥೆಗಳಿಗೆ ಇದು ಆ, ಏನಂದ್ರೆ ಅವ- ಅವರಲ್ಲಿ ಇರ್ತಕ್ಕಂಥ ಒಂದು ವಿಷಯಗಳನ್ನ ಇರೋದ್ರಿಂದ ಇದು ಉಪಯೋಗ ಆಗ್ತದೆ ಅಂತೇಳಿ ನಾನು ಹೇಳ್ತಾ ಇದ್ದೀನಿ.